ಹಾಯ್, ನಮಸ್ತೆ, welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ನಾನು ಅಂದರೆ ಅಮೆಝಾನಿಂದ ಸ್ವಲ್ಪ ಪಾಟಿಂದು ಕವರ್ ತರಿಸಿದೆ. ಲಾ ಆವಾಗ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದೆ. ಸಮ್ಮರ್ ಇರೋದ್ರಿಂದ ನಾನು ಸ್ವಲ್ಪ ಲೇಟಾಗಿ ಅದನ್ನೆಲ್ಲ ಮಣ್ಣೆಲ್ಲ ಹಾಕಿ ಪಾಟ್ನ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಕೋಕೋ ಪಿಟ್ಟು ಕೂಡ ಅಮೆಝಾನಿಂದನೇ ಬುಕ್ ಮಾಡ್ಕೊಂಡಿದ್ದೆ ನಾನು ಫೈವ್ ಕೆ ಜಿನ. ಅದನ್ನು ತೊಗೊಂಬಂದು ನಾನು ನೀರಲ್ಲಿ ನೆನೆ ಹಾಕಿದೆ. ಒನ್ ಅವರು ನೆನೆ ಹಾಕ್ಬಿಟ್ಟು ನೋಡಿ ಈ ರೀತಿ ಎಲ್ಲ ಸ್ವಲ್ಪ ಅದನ್ನೆಲ್ಲ ಉದುರಿಸಿ ನೀರೊಳಗಡೆ ಗೊಬ್ಬರ ಥರ ಮಾಡಿದೆ ನೋಡಿ. ಈ ರೀತಿ ಎಲ್ಲ ಸ್ವಲ್ಪ ನೀರಲ್ಲಿ ಹಾಕ್ಬಿಟ್ಟು ಈ ಥರ ಆಯಿತು ಗೊಬ್ಬರ ರೆಡಿ ಆಯಿತು. ಇದನ್ನೆಲ್ಲ ನೀರೆಲ್ಲ ಡ್ರೈ ಆಗಿ ಚೆನ್ನಾಗಿ ಹೀರ್ಕೊಂಡು ಸ್ವಲ್ಪ ಒದ್ದೆ ಥರ ಎಲ್ಲ ಮಿಕ್ಸ್ ಆಯಿತು. ನಾನು ಇದಕ್ಕೇ ಸ್ವಲ್ಪ ಗೊಬ್ಬರ ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಯಾವುದಪ್ಪ ಅಂತ ಅಂದರೆ ಈ ಗೊಬ್ಬರ ಬಂದು ಹದಿನೇಳು ಹದಿನೇಳು ಅಂತ ಸಿಗುತ್ತೆ. ನಾನು ಬಂದು ಅಂಗಡೀಲಿ ತೊಗೊಂಡು ಬಂದಿದ್ದೆ ಒಂದು ಎರಡು ಕೆ ಜಿಯಷ್ಟು. ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ ಇದಕ್ಕೇ. ಮತ್ತು ಕೋಕೋ ಪಿಟ್ಟು ಮತ್ತು ಇದು ಗೊಬ್ಬರ, ನಂತರ ಮಣ್ಣು, ಸ್ವಲ್ಪ ಹಸುವಿಂದು ಸಗಣಿದ ಗೊಬ್ಬರ, ಈ ಮೂರು ಹಾಕಿ ಮಿಕ್ಸ್ ಮಾಡಿ ಆ ಪಾಟಿಗೆ ಅಂದರೆ ಕವರ್ಗೆ ಮಣ್ಣು ಕೂಡ ತುಂಬ್ತಾ ಇದ್ದೀವಿ ನೋಡಿ. ಇದು ಹಸುದು ಗೊಬ್ಬರ, ಮತ್ತು ಇದು ಮಣ್ಣಿದೆ, ಮತ್ತು ಇದು ಕೋಕೋ ಪಿಟ್ಟಿದೆ, ಎಲ್ಲ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಬೇಕು ನೋಡಿ. ಅಂದರೆ ನಾನು ಹಸುವಿನ ಗೊಬ್ಬರ ಸ್ವಲ್ಪ ಕಡಿಮೆ ತೊಗೊಂಡಿದ್ದೆ. ಕೋಕೋ ಪಿಟ್ಟು ಹಾಕ್ತೀನಿ. ಅಂದರೆ ಕೋಕೋ ಪಿಟ್ಟು ಹಾಕೋದ್ರಿಂದ ಸ್ವಲ್ಪ ಒದ್ದೆ ಇರುತ್ತೆ, ಒಂದಿನ ನೀರು ಹಾಕಿಲ್ಲ ಅಂದರೂ ನಡೆಯುತ್ತೆ. ಬರೀ ಮಣ್ಣೇ ಹಾಕ್ಬಿಟ್ರೆ ಅದೆಲ್ಲ ಒಂಥರ ಗಟ್ಟಿ ಆಗಿಬಿಟ್ಟು ನೀರು ಹಾಕಿದೆಲ್ಲ ಸ್ವಲ್ಪ ಅದು ಓಲೆಲ್ಲ ಈಚೆ ಬಂದ್ಬಿಡುತ್ತೆ, ಒಂಥರ ಫುಲ್ ಡ್ರೈ ಆಗಿಬಿಟ್ಟಿರುತ್ತೆ. ಕೋಕೋ ಪಿಟ್ಟು ಯೂಸ್ ಮಾಡೋದ್ರಿಂದ ಸ್ವಲ್ಪ ಒದ್ದೆ ಒದ್ದೆ ಥರ ಇರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಗಿಡನೂ ಅಷ್ಟೇ. ನಾನು ಆಲ್ರೆಡಿ ಅಂದರೆ ಭೂಮಿಗೆ ಹಾಕಿದ್ದೀನಿ ಗಿಡನ, ಸ್ವಲ್ಪ ಪಾಟ್ಗಳಿಗೂ ಕೂಡ ಹಾಕಿದ್ದೆ. ಸ್ವಲ್ಪ ಈ ರೀತಿ ಇದನ್ನ ಎಲ್ಲ ಗಿಡಗಳ್ನ ಹಾಕ್ಕೊಳ್ಳೋಣ, ಅಂದರೆ ತರಕಾರಿ ಥರ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಸ್ವಲ್ಪ ತರಿಸಿದ್ದೀನಿ. ಮಣ್ಣು ಕೂಡ ಸಾಕಾಗಿಲ್ಲ, ಸ್ವಲ್ಪ ಇರೋದನ್ನೇ ಮಿಕ್ಸ್ ಮಾಡಿ ಗಿಡಗಳ್ನ ಹಾಕ್ತಾಯಿದೆ ನೋಡಿ. ಒಂದು ಕಣಗ್ಲು ಗಿಡ ಕೂಡ ತೊಗೊಂಡು ಬಂದಿದ್ದೆ ನರ್ಸರಿಯಿಂದನೇ, ಮತ್ತು ದಾಸವಾಳದ ಗಿಡ, ಇದು ಕೂಡ ಪಿಂಕ್ ಕಲರೇ, ಎರಡೂ ಕೂಡ ಹಾಕ್ದೆ. ಇನ್ನೂ ಸ್ವಲ್ಪ ಗಿಡಗಳು ತೊಗೊಂಬರ್ಬೇಕು, ಸ್ವಲ್ಪ ತರಕಾರಿ ಕೂಡ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೋರೆಕಾಯಿ ಗಿಡ, ಕುಂಬಳ ಗಿಡ, ಮತ್ತು ಸೌತೆಕಾಯಿ ಗಿಡ ಈ ರೀತಿ ಹಾಕಿ ಮೇಲೆ ಹಬ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಟೆರೇಸಲ್ಲಿ ಕೂಡ ಇಟ್ಟಿಲ್ಲ, ಈಚೆನೇ ಇಟ್ಕೊಂಡಿದ್ದೀನಿ ಮನೆ ಮುಂದೆ. ಸ್ವಲ್ಪ ಇನ್ನು ಸ್ವಲ್ಪ ಮಳೆಯೆಲ್ಲ ಬಂದಾಗ ಮೇಲೆ ಇಟ್ಕೊಳ್ಳೋಣ ಅಂತ ನೋಡಿ. ಈ ರೀತಿ ಎಲ್ಲ ಪಾಟ್ಗೆಲ್ಲ ಮಣ್ಣು ಹಾಕಿ ನೋಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಎಲ್ಲ ಜೋಡಿಸಿಟ್ಕೊಂಡೆ ಮನೆಯಿಂದ ಹೊರಗಡೆನೇ ನೋಡಿ. ನಾನು ಮಣ್ಣು ಕೂಡ ಈ ರೀತಿ ಗಿಡ ಎಲ್ಲ ಹಾಕಿ ಪಾಟಿಗೆ ಸ್ವಲ್ಪ ಹಾಕಿದೆ ನೋಡಿ. ಈ ಥರ ತುಂಬಾ ಚೆನ್ನಾಗಿದೆ ಗಿಡಗಳ್ನ ಹಾಕೋದಕ್ಕೆ, ಮಣ್ಣು ಕೂಡ ಜಾಸ್ತಿ ಹಿಡಿಸುತ್ತೆ, ಹಾಗಾಗಿ ಗಿಡ ಕೂಡ ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ಇದಿಷ್ಟು ಇವತ್ತಿನ video. Thank you for watching.